ಹರೇ ಶ್ರೀನಿವಾಸ. ವಿಜಯ ವಿಠಲ ಅಂಕಿತ ದೇವ್ರ ನಾಮ. ಕೊಡುವವನು ನೀನು, ಕೊಂಬುವವನು ನಾನು, ಬಡಮನದ ಮನುಜನ ಬೇಡಿ ಫಲವೇನು? ಕೊಡುವವನು ನೀನು, ಕೊಂಬುವವನು ನಾನು. ಹದಿನಾರು ಹಲ್ಲುಗಳ ಬಾಯಿ ತೆರೆದು ಬೇಡಿದರೆ ಇದು ಸಮಯವಲ್ಲವೆಂದು ಹೇಳಿತಾನು. ಮದನ ಕೆಳಿಗೆ ನೂರ ನೊಂದಾಗಿ ನೋಡುವನು, ಮದಡ ಮಾನವನೇನು ಕೊಡಬಲ್ಲ ಹರಿಯೇ. ಕೊಡುವವನು ನೀನು, ಕೊಂಬುವವನು ನಾನು. ಗತಿಯಿಲ್ಲವೆಂತೆಂದು ನಾನಾ ಪ್ರಕಾರದಲ್ಲಿ ಮತಿಗೆಟ್ಟು ಹೊಗಳಿದರೆ ಅವನು ತನ್ನ ಸತಿಸುತರ ಕೇಳಬೇಕೆಂದು ಮೊಗತಿರಹುವ ಅತಿ ದುರುಳ ಮತ್ತೇನು ಕೊಡಬಲ್ಲ ಹರಿಯೇ. ಕೊಡುವವನು ನೀನು, ಕೊಂಬುವವನು ನಾನು. ಹೀನವೃತ್ತಿಯ ಜನರಿ ಗಾಸೆಯನು ಬಡುವುದು, ಗಾಣರೆತ್ತು ತಿರುಗಿ ಬಳಲಿದಂತೆ. ಭಾನುಕೋಟಿ ತೇಜ ವಿಜಯ ವಿಠಲರೆಯ ನೀನಲ್ಲದನ್ಯತ್ರ ಕೊಡುಕೊಂಬುವರುಂಟೆ. ಕೊಡುವವನು ನೀನು, ಕೊಂಬುವವನು ನಾನು, ಬಡವನದ ಮನುಜನ ಬೇಡಿ ಫಲವೇನು? ಕೊಡುವವನು ನೀನು, ಕೊಂಬುವವನು ನಾನು. ಹರೇ ಶ್ರೀನಿವಾಸ.